ಬಹಳ ಜನ ರೈತರು, ವೀರೇಶ್ ಅವರ ಸಾವಯವ ಕೃಷಿ, ನೈಸರ್ಗಿಕ ಕೃಷಿ ಅಂತ ನೀವೆಲ್ಲ ಹೇಳ್ತೀರಿ, ನಮಗದ್ರ ಮಾಹಿತಿ ಕೊರತೆ ಅದ, ನೀವು ಬ್ಯುಸಿ ಇರ್ತೀರಿ, ನಮಗ ಪೂರ್ತಿ ಮಾಹಿತಿ ಎಲ್ಲಿ ಸಿಗ್ತೈತಿ ಅಂತ ಬಹಳ ಜನ ಕೇಳ್ತಿರ್ತಾರ. ಹಂಗಾಗಿ ನಿಮಗೆಲ್ಲರಿಗೂ ಒಂದು ಸುವರ್ಣ ಅವಕಾಶ ಅದ. ನಮ್ಮ ನೈಸರ್ಗಿಕ ಕೃಷಿಯ ಶೂನ್ಯ ಬಂಡವಾಳದಲ್ಲಿ ನೈಸರ್ಗಿಕ ಕೃಷಿಯ ಪಿತಾಮಹರಾದಂತ ಸುಭಾಷ್ ಪಾಳೇಕರ್ಜಿ ಅವರ ಕೃಷಿ ಆಂದೋಲನ ಜನಾಂದೋಲನವನ್ನ ಹಮ್ಮಿಕೊಳ್ಳಲಾಗಿದೆ. ಎಲ್ಲಿ ಅಂತಂದ್ರ ಆ ನಿರ್ಮಲ ಭೂಮಾತಾ ಟ್ರಸ್ಟ್ ಮಂಡ್ಯ ಇವರ ವತಿಯಿಂದ ಆದಿಚುಂಚನಗಿರಿ ಮಠದಲ್ಲಿ ದಿನಾಂಕ ಹನ್ನೊಂದು ಹನ್ನೆರಡು ಹದಿಮೂರು ಜೂನ್ ಎರಡ್ ಸಾವಿರದ ಇಪ್ಪತ್ತೈದು ಇದೇ ತಿಂಗಳು ಹಮ್ಮಿಕೊಳ್ಳಲಾಗಿದೆ. ಇದು ಮೂರು ದಿನದ ಒಂದು ವರ್ಕ್ಶಾಪ್ ಅದ. ಆ ನಡೆಯೋದು ಎಲ್ಲಿ ಅಂತಂತಂದ್ರ ಶ್ರೀ ಆದಿ ತುಂಚ ಆದಿಚುಂಚನಗಿರಿ ಕ್ಷೇತ್ರ, ನಾಗಮಂಗಲ ತಾಲೂಕು, ಮಂಡ್ಯ. ಈ ಒಂದು ಸ್ಥಳದಲ್ಲಿ ಬೆಳಗ್ಗೆ ಎಂಟು ಮೂವತ್ತರಿಂದ ಸಂಜೆ ಏಳು ಮೂವತ್ತರವರೆಗೆ ಮೂರು ದಿನಗಳ ಕಾಲ ಈ ಒಂದು ವರ್ಕ್ಶಾಪ್, ಈ ಒಂದು ಕಾರ್ಯಾಗಾರ ಅದ. ಯಾರ್ಯಾರಿಗೆ ನೈಸರ್ಗಿಕ ಕೃಷಿಯಲ್ಲಿ ನಾವು ಬಂದು ಇಳಿದಿದ್ದೀವಿ, ನಮಗೆ ಸರಿಯಾದ ಮಾಹಿತಿ ಇಲ್ಲದೇನೆ ನಾವು ತುಂಬಾ ಲುಕ್ಷ ಲಾಸ್ ಆಗ್ಲಿಕತ್ತೀವಿ, ಅಥವಾ ನಾವು ಮಾಹಿತಿ ಇಲ್ಲದೇನೆ ನಾವು ಬೆಳೆಗಳಲ್ಲಿ ಫೇಲ್ ಆಗ್ಲಿಕತ್ತೀವಿ, ಅಥವಾ ನಮ್ಮ ಭೂಮಿಗೆ ನಾವು ಏನ್ ಹಾಕ್ಬೇಕು ಏನಿಲ್ಲ, ಯಾವ ರೀತಿಯಲ್ಲಿ ನಾವು ನಿಸರ್ಗದಿಂದ ಶೂನ್ಯ ಬಂಡವಾಳದಲ್ಲಿ ಖರ್ಚಿಲ್ಲದೆ ನಿಸರ್ಗದಲ್ಲಿ ಯಾವ್ಯಾವ ಉತ್ಪನ್ನಗಳನ್ನ ಬಳಸಿಕೊಂಡು ಹೇಗೆ ಹೇಗೆ ಅವುಗಳನ್ನ ವ್ಯಾಲ್ಯೂ ಅಡಿಷನ್ ಅಥವಾ ಅದರ ಒಂದು ರೂಪ ಬದಲಾವಣೆ ಮಾಡಿಕೊಂಡು ನಾವು ಭೂಮಿಯನ್ನ ಪಕ್ವತೆಗೊಳಿಸಬೇಕು, ಭೂಮಿಯನ್ನ ಫಲವತ್ತತೆಗೊಳಿಸಬೇಕು ಅನ್ನುವುದರ ಬಗ್ಗೆ ಒಂದು ಉತ್ತಮವಾದಂತಹ ಕಾರ್ಯಾಗಾರ ಇದೆ. ಆ ಒಂದು ಕಾರ್ಯಾಗಾರದಲ್ಲಿ ಯಾರಾದರೂ ಪಾಲ್ಗೊಳ್ಳುವವರಿದ್ರೆ ದಯವಿಟ್ಟು ತಪ್ಪದೆ ಈಗಲೇ ಈ ಕೆಳಗೆ ಕೊಟ್ಟಿರುವಂತಹ ಮೊಬೈಲ್ ಸಂಖ್ಯೆಗಳಿಗೆ ತಾವು ಸಂಪರ್ಕಿಸಿ, ತಾವು ಒಂದು ಅವರೊಂದು ಗೂಗಲ್ ಫಾರ್ಮ್ ಲಿಂಕ್ ಅನ್ನ ಕಳಿಸ್ತಾರೆ. ಆ ಒಂದು ಗೂಗಲ್ ಫಾರ್ಮ್ ಅನ್ನ ತುಂಬಿ ತಾವು ಒಂದು ಕಾರ್ಯಾಗಾರಕ್ಕೆ ಜಾಯಿನ್ ಆಗಬಹುದು. ಇನ್ನೂ ಸಮಯ ಇದೆ, ಯಾರ್ಯಾರಿಗೆ ಇಂಟ್ರೆಸ್ಟ್ ಇದೆಯೋ ದಯವಿಟ್ಟು, ಯಾಕಂತಂದ್ರೆ ನೀವು ಎಲ್ಲೋ ಒಂದು ಅರ್ಧಮರ್ಧ ಯಾವ್ದೋ ಒಂದು ಸಣ್ಣ ಪುಟ್ಟ ಒಂದು ತಾಸಿಂದು ಎರಡು ತಾಸಿನ ಕಾರ್ಯಕ್ರಮಕ್ಕೆ, ಸಾವಯವ ತರಬೇತಿ ಕಾರ್ಯಕ್ರಮಕ್ಕೆ ಹೋದ್ರೆ ಯಾರಿಗೂ ಅರ್ಥ ಆಗಲ್ಲ. ಇದು ಒಂದು ಸಮುದ್ರ. ಸೊ ಹಂಗಾಗಿ ನಮ್ಮ ಶೂನ್ಯ ಬಂಡವಾಳದಲ್ಲಿ ನೈಸರ್ಗಿಕ ಕೃಷಿಯ ಪಿತಾಮಹರಾದಂತಹ ಸುಭಾಷ್ ಪಾಳೇಕರ್ಜಿ ಅವರು ಆ ತುಂಬಾ ವಿಸ್ತೃತವಾಗಿ ಮೂರು ದಿನಗಳ ಕಾರ್ಯಾಗಾರವನ್ನು ಹಮ್ಮಿಕೊಂಡಿದ್ದಾರೆ. ಹಂಗಾಗಿ ಯಾರು ಆ ಇಂಟ್ರೆಸ್ಟ್ ಇರುವಂತ ಫಾರ್ಮರ್ಸ್, ಓ ನಾನು ಸಾವಯವ ಕೃಷಿಯಲ್ಲಿ ಬಂದಿದ್ದೀನಿ, ನಾನು ಈ ಒಂದು ಮಾಹಿತಿ ನನಗೆ ಸಂಪೂರ್ಣವಾದ ಮಾಹಿತಿ ಇಲ್ಲಿ ಸಿಗುತ್ತೆ, ನಾನು ಇಲ್ಲಿ ಹೋಗೇ ಹೋಗ್ತೀನಿ ಅಂತ ಅನ್ನೋರು ಯಾರಿದ್ದೀರಿ, ದಯವಿಟ್ಟು ಈ ಒಂದು ಸಂಖ್ಯೆಗಳಿಗೆ ತಾವು ಸಂಪರ್ಕ ಮಾಡಿ ಈ ಒಂದು ಕಾರ್ಯಾಗಾರದಲ್ಲಿ ಪಾಲ್ಗೊಳ್ಳಬಹುದು ಅಂತ ತಮ್ಮೆಲ್ಲರಲ್ಲಿ ಈ ಮೂಲಕ ವಿನಂತಿಸಿಕೊಳ್ತಾ ಇದ್ದೇನೆ. ಧನ್ಯವಾದಗಳು.